ಮಾಡುತ್ತಿರುವ ಹುಡುಗ ಇದು ಮೊದಲೇ ಬಾಡಿ ಫಿಲ್ಲರ್ ಕೆಲಸ ಮುಗಿಸಿದ್ದಾನೆ. ಅದಕ್ಕೋಸ್ಕರ ನನಗೆ ಬಾಡಿ ಫಿಲ್ಲರ್ ಕೆಲಸ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಂತರ ನಾನು NC ಪುಟ್ಟಿ ಎಲ್ಲ ಹಾಕಿ ಇವಾಗ ಸ್ಯಾಂಡಿಂಗ್ ಮಾಡಬೇಕಾದ್ರೆ ನಾವು ವೀಡಿಯೋ ತೊಗೊಂಡಿರೋದು. 400 ಪೇಪರಿಂದ ಚೆನ್ನಾಗಿ ಉಜ್ತಾ ಇದ್ದೀನಿ ಈಗ. 400 ಪೇಪರಿಂದ ಉಜ್ಜಾದಮೇಲೆ ಇದ್ರ ಮೇಲೆ 1K primer base coat ಹೊಡಿಬೇಕು. ಆ ಬೇಸ್ ಕೋಟ್ ಹೊಡೆದಾಗ ಇನ್ನು ಸ್ಪಾಟ್ ಚೆಕ್ ಮಾಡೋ ಅವಶ್ಯಕತೆ ಇರ್ತದೆ. ಎಲ್ಲಾದರೂ ಸಣ್ಣ ಸಣ್ಣ ಸ್ಕ್ರ್ಯಾಚ್ ಇರ್ತದಲ್ಲ, ಅದಕ್ಕೋಸ್ಕರ ಅದೆಲ್ಲ ಉಜ್ಜಿ ಇವಾಗ ನಾನು ಮಾಸ್ಕಿಂಗ್ ಮಾಡ್ತಾಯಿದ್ದೀನಿ. ಮಾಸ್ಕಿಂಗ್ ಅನ್ನೋದು ಎಲ್ಲರಿಗೂ ಗೊತ್ತಿರ್ಬೋದು, ಬೇರೆ ಕಡೆ Paint ಹಾರಬಾರ್ದು ಅಂತ ಮಾಸ್ಕಿಂಗ್ ಮಾಡ್ತಾರೋದು. ಈ ಮಾಸ್ಕಿಂಗ್ ಫುಲ್ಲು ಕ್ಲೀನಾಗಿ ಮಾಡಬೇಕು. ಹೆಡ್ಲೈಟ್, ಗ್ಲಾಸ್, ನಾವು Paint ಹೊಡೆಯೋ ಭಾಗ ಬಿಟ್ಟು ಬೇರೆ ಭಾಗ ಎಲ್ಲ ಮಾಸ್ಕಿಂಗ್ ಮಾಡಬೇಕು. ಮಾಸ್ಕಿಂಗ್ ಮಾಡಾದ ನಂತರ ಇದ್ರ ಮೇಲೆ 1K primer ಹೊಡೆಯೋದು. ನಾನು ಮಾಸ್ಕಿಂಗ್ ಮಾಡೋ ತನಕ ನೀವು ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನಾವು ಮುಂದೆ ಬೆಳೆಯೋಕ್ಕಾಗೋದು, ಇಲ್ಲಾಂದರೆ ನಾವು ಎಲ್ಲಿದ್ದೀವಿ ಅಲ್ಲೇ ಇರ್ತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಫುಲ್ಲು ಮಾಸ್ಕಿಂಗ್ ಮಾಡಾಗಿದೆ. ಇವಾಗ ನಾನು 1K primer ಹೊಡಿತಾ ಇದ್ದೀನಿ. ಇವಾಗ ನೀವು ತಿಳ್ಕೊಬೋದು ಹಿಂದ್ಗಡೆ ಗ್ಲಾಸ್ ಕವರ್ ಮಾಡಿಲ್ಲ ಅಂತ. ಇವಾಗ 1K primer ಹೊಡೆದಾದ್ಮೇಲೆ ಫುಲ್ ನೀಟಾಗಿ ಕವರ್ ಮಾಡ್ಕೋತೀವಿ, ಆವಾಗೆಲ್ಲೂ ಆರೋದಿಲ್ಲ. ಇವಾಗ 1K primer ಜಾಸ್ತಿ ಸ್ಪ್ರೆಡ್ ಆಗೋದಿಲ್ಲ. 2 ಕೋಟ್ ಹೊಡಿಬೇಕು. ನಾನು ಜಸ್ಟ್ 1 ಕೋಟ್ ಹೊಡೆದಿರೋದು, 1 ಕೋಟ್ ಹೊಡೆಯೋ ವೀಡಿಯೋ ಹಿಡ್ದಿರೋದು. 2 ಕೋಟ್ನ ಹೊಡೆದಿದ್ದೀನಿ. ಅಲ್ಲಿ NC ಪುಟ್ಟಿ 1 ಕೋಟ್ ಹಾಕಿರೋದು ನಿಮ್ಗೆ ಚೆನ್ನಾಗಿ ಕಾಣ್ತಾ ಇರ್ಬೋದು. ಇವಾಗ ನಾನು ಬೇಸ್ ಕೋಟ್ ಹೊಡಿತಾ ಇದ್ದೀನಿ. ಇದಾದಮೇಲೆ ಇದ್ರ ಮೇಲೆ PU base coat ಬರುತ್ತೆ. ಅದೆಲ್ಲ ವೀಡಿಯೋ ಹಿಡ್ದಿಲ್ಲ, ಅದೆಲ್ಲ ವೀಡಿಯೋ ಹಿಡಿದ್ರೆ ತುಂಬ ದೊಡ್ಡದಾಗುತ್ತೆ. ಆಲ್ರೆಡಿ ಅದು ವೈಟ್ ಕಲರು, ಅದಕ್ಕೋಸ್ಕರ ಬರೀ ಇದಕ್ಕೆ ಮಾತ್ರ ಸ್ಟಾಪ್ ಮಾಡಿದ್ದೀನಿ. ಇದಾದಮೇಲೆ ಪರ್ಲ್ ಕೋಟ್ ಹೊಡಿಬೇಕು. ಪರ್ಲ್ ಕೋಟ್ ಹೊಡಿಯೋದು ವೀಡಿಯೋ ಹಿಡಿಲಿಲ್ಲ ನಾನು. ಪರ್ಲ್ ಅಂತ ಹೇಳಿದರೆ ಶಿಫ್ಟ್ ಕಾರಲ್ಲಿ ನಿಮಗೆ ಮಿಂಚು ಮಿಂಚು ಕಾಣ್ತಾ ಇರ್ತದೆ, ಆ ಮಿಂಚುಗೆ ಪರ್ಲ್ ಅನ್ನೋದು, ವೈಟ್ ಪರ್ಲ್. ವೈಟ್ ಪರ್ಲ್ ಹೊಡಿಯೋದನ್ನು ಹಿಡ್ದಿಲ್ಲ ನಾನು. ಇದು ಹೊಡೆದಾದ್ಮೇಲೆ ನೆಕ್ಸ್ಟು ಡೈರೆಕ್ಟಾಗಿ ಕ್ಲಿಯರ್ ಕೋಟ್ ಹೊಡಿಯೋ ವೀಡಿಯೋ ಹಿಡ್ದಿದ್ದೀನಿ. ಅದ್ರಲ್ಲಿ ನೋಡಿ ನೀವು ಫಿನಿಶಿಂಗ್ ಹೆಂಗೆ ಬರುತ್ತಂತ. ಕ್ಲಿಯರ್ ಕೋಟು ಅಷ್ಟೇ, ಒಂದು 2 ಕೋಟಾದರೂ ಹೊಡಿಲೇಬೇಕು. ನಾವು 1 ಕೋಟ್ ಹೊಡೆದಿರೋ ವೀಡಿಯೋ ಹಿಡಿಲಿಲ್ಲ. ಇವಾಗ ಸೆಕೆಂಡ್ ಕೋಟು ಒಳ್ಳೆ ಥಿಕ್ನೆಸ್ಸಾಗಿ ಹೊಡ್ಕೊಂಡು ಬರ್ತಾಯಿದ್ದೀನಿ. ಲಾಸ್ಟಲ್ಲಿ ಫಿನಿಶಿಂಗ್ ನೋಡಿ, ಕಮೆಂಟಲ್ಲಿ ತಿಳಿಸಿ ಕೆಲಸ ಹೆಂಗೈತಂತ. ಇಷ್ಟ ಆಗಿದ್ರೆ ತಿಳಿಸಿ, ಇಲ್ಲಾಂದ್ರೆ ತಪ್ಪಾಗಿದ್ರೆ ಅದು ತಿಳಿಸಿ. ನೆಕ್ಸ್ಟ್ ಆ ತಪ್ಪನ್ನು ನಾನು ತಿದ್ಕೊಳ್ತೇನೆ. ಸ್ಪ್ರೇ ಮಾಡ್ತಾ ಇರಬೇಕಾದ್ರೆ ನಿಮಗೆ ಒಂದು ಗ್ಲೈಸಿಂಗ್ ಕಾಣಿಸ್ತಾ ಇರ್ಬೋದು.
ಟೋಟಲಿ 2 ದಿನ ಕೆಲಸ ಹಿಡ್ತೈತಿ ಇದು. ಇದು ನಿಮಗೆ ನಾನು 4 ನಿಮಿಷದ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. 2 ದಿನ ಕೆಲಸದ ಕಷ್ಟಕ್ಕೆ ಪ್ಲೀಸ್ ಒಂದು ಲೈಕ್ ಆದರೂ ಮಾಡಿ. ನಾನು ಮೊದಲೇ ಹೇಳಿದೆ, ನಾನು ಮೊದಲು ಹಿಂದಿಯಲ್ಲಿ ವೀಡಿಯೋ ಮಾಡ್ತಿದ್ದೆ, ಇವಾಗ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ ಅಂತ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದು ತಿಳಿಸಿ, ನನಗೂ ಗೊತ್ತಾಗುತ್ತೆ. ನೋಡಿ, ಫಿನಿಶಿಂಗ್ ಈಗ ಬಂದೈತೆ. ಕೆಲಸ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ಫುಲ್ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು, ತುಂಬ ತುಂಬ thanks. ಇದಕ್ಕೆ ರಬ್ಬಿಂಗ್ ಒಂದು ಮಾಡೋದು ಬಾಕಿ ಇದೆ, ಆ ರಬ್ಬಿಂಗ್ ನೆಕ್ಸ್ಟ್ ಮಾಡೋದು ನಾವು. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್.